ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ನಾವಿಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಚಿಕ್ಕಕುರುಗೋಡು ಗ್ರಾಮದಲ್ಲಿರುವಂತಹ ಶ್ರೀಚಕ್ರ ಸಹಿತ ಶ್ರೀ ರಾಜಲಕ್ಷ್ಮಿ ದೇವಾಲಯದ ಬಳಿ ನಾವು ಬಂದಿದ್ದೇವೆ. ಈ ದೇವಾಲಯ ಬೆಂಗಳೂರಿನಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಗೌರಿಬಿದನೂರಿನಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯದಲ್ಲಿ ಮಾತೆ ಶ್ರೀ ರಾಜಲಕ್ಷ್ಮಿ ದೇವಿಯನ್ನ ಆರಾಧನೆ ಮಾಡ್ತೇವೆ. ಈ ದೇವಾಲಯದ ಪ್ರಧಾನ ಅರ್ಚಕರು ಶ್ರೀ ಭೂಮರಾಜ ನರೇಂದ್ರ ಶರ್ಮಾ ಸ್ವಾಮೀಜಿಯವರು. ಈ ದೇವಾಲಯದ ಇತಿಹಾಸವನ್ನು ನೋಡಿದಾಗ ನಮ್ಮ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣಗೊಂಡಂತಹ ದೇವಾಲಯ. ಈ ದೇವಾಲಯದಲ್ಲಿ ಪ್ರತಿ ಶುಕ್ರವಾರವೂ ಸಹ ವಿಶೇಷ ಪೂಜೆಗಳು ನಡೀತಾ ಇರ್ತವೆ. ಪ್ರತಿ ಶುಕ್ರವಾರವೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಸ್ತಾ ಇರ್ತಾರೆ. ದೇವಾಲಯದ ಬಗ್ಗೆ ಶ್ರೀ ಭೂಮರಾಜ ನರೇಂದ್ರ ಶರ್ಮಾ ಸ್ವಾಮೀಜಿಯವರು ಒಂದಷ್ಟು ಮಾಹಿತಿನ ಕೊಡ್ತಾರೆ.
ಭಕ್ತರಿಗೆಲ್ಲರಿಗೂ ಒಂದು ಆಶೀರ್ವಾದದೊಂದಿಗೆ ಇದು 1524ನೇ ಶತಮಾನದ್ದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಇಲ್ಲಿ ಕ್ಷೇತ್ರಪಾಲಕ ಆಂಜನೇಯ ಸ್ವಾಮಿ ಅಂತ ಹೇಳುವಂಥದ್ದು. ನಮ್ಮ ಹೆಸರು ಭೂಮರಾಜ ನರೇಂದ್ರ ಶರ್ಮಾ. ಇಲ್ಲಿ ಪ್ರಧಾನ ಅರ್ಚಕರು, ವ್ಯವಸ್ಥಾಪಕರು, ಹಾಗೆ ಜ್ಯೋತಿಷ್ಯರು. ಇಲ್ಲಿ ನಾನು 2002 ಡಿಸೆಂಬರ್ 8ನೇ ತಾರೀಕು ಇಲ್ಲಿ ನಾನು ಅಮ್ಮನವರು ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ಬಟ್ ಇದು 1999ರಲ್ಲಿ ಈ ಅಮ್ಮನವರು ಇಲ್ಲಿ ಸಿಕ್ಕಿರುವಂಥ ಮೂರ್ತಿ. ಇವರು ಅವಾಗ ಒಂದು ಭಿನ್ನ ಆಗಿದೆ ಅಂತ ಮುಕ್ಕುಡ್ ಲಕ್ಷ್ಮಮ್ಮ ಅಂತ ಈ ಗ್ರಾಮಸ್ಥರೆಲ್ಲ ಈಗ ಮುಕ್ಕು ಒಡೆದಿದ್ದಾರೆ. ಮುಕ್ಕುಡ್ ಲಕ್ಷ್ಮಮ್ಮ ಅಂತ ಇವರ ಹೆಸರು. ಅವರು ಸಿಕ್ಕಿರುವಂಥದ್ದು 1999ರಲ್ಲಿ ಸಿಕ್ಕಿರೋದು. ಈ ಮೂರ್ತಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿದರು. ಇದನ್ನು ನಾನು ಬಂದ ಮೇಲೆ ಒಂದು ಜ್ಯೋತಿಷ್ಯದ ಆಧಾರ ಪ್ರಕಾರ ಇಲ್ಲಿ ಒಂದು ಶಾಸ್ತ್ರ ನೋಡಿ ಇದು ಭಿನ್ನ ಆಗಿರೋ ಮೂರ್ತಿ ಅಂತ 2004ರಲ್ಲಿ ನಾನು ಈ ದೇವರನ್ನು ಇದೇ ಮೂರ್ತಿ ಸ್ವರೂಪ ಒಳಗಡೆ ಇನ್ನೊಂದು ಅಮ್ಮನವರು ಪ್ರತಿಷ್ಠಾಪನೆ ನಾನು ಮಾಡಿದ್ದೀನಿ. ಹಾಗೆ ಇದು ಶ್ರೀಚಕ್ರ ಇಲ್ಲಿ ನಿಲ್ಲಿಸಿರುವಂಥದ್ದು. ಇದು ಈ ಶ್ರೀಚಕ್ರನೂ 2006ರಲ್ಲಿ ಅಮ್ಮನವ್ರ ಮುಂದೆನೆ ಅದೇ ಥರ ನಾವು ಸ್ಥಾಪನೆ ಮಾಡಿದ್ದು ಅಂಥದ್ದು. ಇಲ್ಲಿ ನಾನು ಬಂದ ಮೇಲೆ ಹಂತ ಹಂತವಾಗಿ ಒಂದೊಂದು ಅಮ್ಮನವರ ಪ್ರೇರಣೆಯಂತೆ ಅಮ್ಮನವರ ಆಶೀರ್ವಾದದೊಂದಿಗೆ ಇದನ್ನು ಒಂದು ಹಾಗೇ ಬರ್ತಾ ಒಂದು ನನಗೆ ಈ ಶಿಲಾಶಾಸನ ಅಂತ ನನಗೆ ಒಂದು ಪ್ರೇರಣೆ ಆಯಿತು. ಸರಿ, ಏನಪ್ಪ ಇದು ಅಂತ ತಗೊಂಡು ಬಂದು ಇದನ್ನು ನಮ್ಮ ಪರಿವಾರದೊಂದಿಗೆ ಇದನ್ನು ಒಂದು ಶಿಲಾಶಾಸನ ತೆಗಿರುವಾಗ 1924ನೇ ಶತಮಾನದ್ದು ಅಂತ ಗೊತ್ತಾಯ್ತು. ಅವಾಗ ನಮ್ಗೆ ಒಂಥರ ಖುಷಿ ಆಯ್ತು. 500 ವರ್ಷದ್ದು ಇದು ಈಗ ಇತಿಹಾಸ ಈ ದೇವಸ್ಥಾನದಲ್ಲಿದೆ. ಇದನ್ನು ಏನೇನು ಅಕ್ಷರಗಳು, ಶಾಸ್ತ್ರೀಯ ಅಕ್ಷರಗಳಿದೆನೋ ಅದನ್ನೇ ಸಹ ಇದು ಕರ್ನಾಟಕ ಇತಿಹಾಸ ಅಕಾಡೆಮಿ ಅವರು ಬಂದು ಇವರು ಇಲ್ಲಿ ಇದನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1524 ಅಕ್ಟೋಬರ್ ತಿಂಗಳು 27ನೇ ತಾರೀಕು, ಆಮೇಲೆ 1527ನೇ ಶತಮಾನ ಜನವರಿ 7ನೇ ದಿನಾಂಕ ಅಂತಂದ್ರೆ ಎರಡು ಇದರಲ್ಲಿ ಇದೆ ಇದು. ಹಾಗಾಗಿ ಇದನ್ನೆಲ್ಲ ಈ ಒಂದು ಹಾಕ್ಬಿಟ್ಟು ಇದೇ ಅಮ್ಮನವ್ರನ್ನು ಇಲ್ಲಿ ಸ್ಥಾಪನೆ ಮಾಡಿದೀವಿ. ಆಗಲೂ ಸಹ ಇಲ್ಲಿ ನೋಡಿ, ವಿಶೇಷವಾಗಿ ಏನು ಅಂತಂದ್ರೆ ಇಲ್ಲಿ ಒಂದು ಲಕ್ಷ್ಮೀ ಕೋಲ ಅಂತ ಮಾಡಿದೀವಿ. ಶುಕ್ರವಾರ, ಮಂಗಳವಾರ ಅಮ್ಮನವರ ಪ್ರೇರಣೆಯಾಗಿ ತಾವರೆ ಹೂವ ಇಲ್ಲಿ ಇದೆ ನೋಡಿ. ತಾವರೆ ಹೂವ ಅಮ್ಮನವ್ರಿಗೆ ಇಷ್ಟವಾದಂಥದ್ದು, ತಾವರೆ ಹೂವಲ್ಲೇ ಅಮ್ಮನವ್ರು ಇರೋದು. ಹಾಗಾಗಿ ನೋಡಿ, ಪ್ರತಿ ಶುಕ್ರವಾರ, ಮಂಗಳವಾರ, ವಿಶೇಷ ದಿನಗಳು, ಅಮಾವಾಸ್ಯೆ ಅಲ್ಲೊಂದು ಇದೆ, ಅಲ್ಲೊಂದಿದೆ, ಕಾಯ್ತಾ ಇದೆ ತಾವರೆ ಹೂವ. ನಾನು ಯಾವಾಗ ನಾವು ಅಮ್ಮನವ್ರ ಪಾದಕ್ಕೆ ಸೇರ್ಬೇಕು ಅಂತ ಈಗ ಅಮ್ಮನವ್ರ ಪಾದಕ್ಕೆ ನಾವು ಸೇರಿಸ್ತೀವಿ ಈ ತರ. ಆಮೇಲೆ ಇಲ್ಲಿ ಒಂದು ವಿಶೇಷವಾದಂಥದ್ದು ಏನು ಅಂತಂದ್ರೆ, ಇಲ್ಲಿ ಅಮ್ಮನವ್ರ ವಾಹನಗಳು ಸಹ ಇಲ್ಲಿ ನಮ್ಮ ಅಶ್ವತ್ಥ ವೃಕ್ಷದಲ್ಲಿ ಅಮ್ಮನವ್ರ ವಾಹನಗಳು ಇದೆ. ಅಂದ್ರೆ ವಾಹನಗಳು ಅಂತಂದ್ರೆ ಅಮ್ಮನವ್ರಿಗೆ ಹೌಳು ಅಂತ ಹೇಳ್ತಾರೆ. ಅದು ಇಲ್ಲೇ ಕಾಯ್ತಾ ಇರುತ್ತೆ. ಅಮ್ಮನವ್ರ ದರ್ಶನ ಮಾಡಿಕೊಂಡು ಆ ವಾಹನನು ದರ್ಶನ ಮಾಡೋದ್ರಿಂದ ವಿಶೇಷವಾದಂತ ಅನುಗ್ರಹ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈಗ ನಾವು ಒಳಗಡೆ ಅಮ್ಮನವರು ಪ್ರವೇಶ ಮಾಡೋಣ, ಅಮ್ಮನವರು ದರ್ಶನ ತಗೊಳ್ಳೋಣ.
ಸ್ನೇಹಿತರೆ ನೋಡಿ, ಪ್ರತಿ ಶುಕ್ರವಾರವೂ ಸಹ ಇದೇ ರೀತಿ ಅಮ್ಮನವರಿಗೆ ಅಲಂಕಾರ ಮಾಡ್ತಾರೆ. ಅಮ್ಮನವರ ದರ್ಶನ ಪಡೆಯೋದಕ್ಕೆ ನಿಜವಾಗಿಯೂ ಅದೃಷ್ಟ ಮಾಡಿರಬೇಕು. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇಲ್ಲಿ ವಿಶೇಷವಾದಂತಹ ಮಹೋತ್ಸವ ನಡೆಸ್ತಾರೆ. ಪುಷ್ಪಾಲಂಕಾರಗಳಿಂದ, ದೀಪಾಲಂಕಾರಗಳಿಂದ ತುಂಬ ಅದ್ಭುತವಾಗಿ ನಡೆಸ್ತಾರೆ. ಸೊ ನೀವು ಕೂಡ ಈ ವರ್ಷ ಭೇಟಿ ನೀಡಿ, ಅತ್ಯಂತ ಅದ್ಭುತವಾಗಿರ್ತದೆ.